ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ಗಾರ್ಡನಲ್ಲಿ ಏನೇನು ಕೆಲಸಗಳಾಗತ್ತೆ ನೋಡೋಣ. ಹಾಗೆ ಇವತ್ತು ಈ ಹಾಗಲಕಾಯಿ ಒಂದು ರೆಡಿಯಾಗಿದೆ, ಇದನ್ನು ಇವತ್ತು ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಗ್ರೋತ್ ಇದೆ ಅಂತ ಇದ್ರದ್ದು. ನೋಡಿ, ಇದನ್ನು ಇವತ್ತು ತೆಗಿತೀನಿ ನಾನು.
ಅಮ್ಮ
ಹ್ಞೂ ತೋ
ಅಮ್ಮ ಇದಕ್ಕೆ ಇದ್ಬಾಕಿದ.
ಹೌದಮ್ಮ, ಮುರಿತು. ಒಂದು ಹಾಗಲಕಾಯಿ ಮಾತ್ರ ಇದೆ, ಇನ್ನೊಂದು ಇದು ಇದೆ, ಆದರೆ ಸ್ವಲ್ಪ ಚಿಕ್ಕದಿದೆ ಅದು. ಇಲ್ಲಿ ನೋಡಿ, ಇನ್ನೊಂದು ಚೂರು ಬೆಳಿಬೇಕು. ಇಲ್ಲೊಂದಿದೆ, ಅಲ್ಲಲ್ಲಿ ಇದ್ದಾವೆ, ಇಲ್ಲೊಂದಿದೆ. ಸ್ವಲ್ಪ ಅದೆಲ್ಲ ಬೆಳೆದ ಮೇಲೆ ತೆಗಿತೀನಿ ನಾನು. ಸರಿ, ಅದು ತಗೋ ಅಮ್ಮ, ಒಕ್ಕಟ್ಬಾರ್ದು. ಹಾಗೆ ಸ್ವಲ್ಪ ಮೆಣಸಿನ್ಕಾಯಿ ಕೂಡ ತಕ್ಕೋತೀನಿ. ಇದು ತುಂಬ ದೊಡ್ಡದಾಗಲ್ಲ, ಚಿಕ್ಕದೇ ಇರುತ್ತೆ ಇದು. ಸಿರಿ, ಖಾರ ಅದಾವ ಬಿಡಮ್ಮ, ಖಾರ ಅದಾವ, ಮುಟ್ಬೇಡ, ಕೈ ಉರಿತೈತೆ ನೋಡು. ನೋಡಿ, ಒಂದು ಗಿಡ ಎರಡು ಗಿಡ ಹಾಕಿದ್ರು ಸಾಕು, ಅಷ್ಟು ಚೆನ್ನಾಗಿ ಬರುತ್ತೆ ಮೆಣಸಿನ್ಕಾಯಿ. ಸ್ವಲ್ಪ ಖಾರಂದು ಬೇಕಂದರೆ ನೀವು ಖಾರಂದು ಹಾಕ್ಕೋಬೋದು, ಇಲ್ಲ ಖಾರ ಬೇಡ ಅಂದರೆ ಖಾರ ಇಲ್ಲದೆ ಇರುವಂಥ ಮೆಣಸಿನ್ಕಾಯಿದು ಹಾಕ್ಕೋಬೋದು. ಮನೆಯಲ್ಲೇ ಒಣ ಮೆಣಸಿನ್ಕಾಯಿ ತಂದಿರ್ತೀವಲ್ಲ, ಅದನ್ನೇ ನಾವು ಯೂಸ್ ಮಾಡ್ಕೋಬೋದು. ಹ್ಞೂ ತಗೋ, ಅಲ್ಲಿ ಹಾಕೋಗು. ಹಾಗೆ ಇವತ್ತು ಸ್ವಲ್ಪ ಹೂವು ಕೂಡ ತೆಗಿತಾ ಇದ್ದೀನಿ ನಾನು ಮನೆಯಲ್ಲಿ ನೀರಲ್ಲಿ ಹಾಕಿಡೋಕ್ಕೆ. ಆವಾಗವಾಗ ತೆಗ್ದಿರ್ತೀನಿ, ಬಟ್ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ.
ಮಮ್ಮಿ ಹೂವ ಕೊಡು. ಗಿಡ.
ಹಾಗೆ ಇಲ್ಲಿ ಬದನೆಕಾಯಿ ಕೂಡ ರೆಡಿಯಾಗಿದೆ, ಅದನ್ನು ಕೂಡ ತಕ್ಕೋತೀನಿ. ರೆಡಿ ಆದಾಗ ಆದಾಗನೇ ತೆಗೆದುಬಿಡಬೇಕು, ಇಲ್ಲಾಂದರೆ ಬಲ್ತೋದಂಗೆ ಆಗ್ಬಿಡುತ್ತೆ, ತಿನ್ನೋದಕ್ಕೆ ರುಚಿ ಇರಲ್ಲ, ಅದಕ್ಕೋಸ್ಕರ. ಹಾಗೆ ಒಂದೆರಡು ತೊಂಡೆಕಾಯಿ ಕೂಡ ರೆಡಿಯಾಗಿದೆ, ಅದನ್ನು ಕೂಡ ತೆಗಿತೀನಿ ನೋಡಿ. ಇನ್ನೂ ಒಂದಿಷ್ಟು ಚಿಕ್ಕ ಚಿಕ್ಕದಿದೆ, ಯಾವುದು ಬಳಸೋಕ್ಕೆ ಆಗುತ್ತಲ್ಲ ಅದನ್ನಷ್ಟೇ ತೆಗಿತೀನಿ. ಹಾಗೆ ಒಂದು ಸ್ವಲ್ಪ ಪಾಲಕ್ ತಕ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಗ್ರೋ ಆಗಿದೆ ಅಂತ. ಇದು ಈಸಿ ಟು ಗ್ರೋ ಅಂತಲೇ ಹೇಳ್ಬೋದು. ಒಂದು ಸಣ್ಣ ಪಾಟ್ ಇದ್ದರೂ ಅದರಲ್ಲೂ ಕೂಡ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಇದು. ಇದಕ್ಕೆ ಜಾಸ್ತಿ ಏನು ಗೊಬ್ಬರ ಬೇಕಾಗಲ್ಲ, ಸಗಣಿ ಗೊಬ್ಬರ ಇದ್ದರೆ ಸಾಕಾಗುತ್ತೆ. ಇದಕ್ಕೆ ನೀವು ಗೊಬ್ಬರನೂ ಸಗಣಿ ಗೊಬ್ಬರ ಹೊರಗಡೆಯಿಂದನೇ ತರಬೇಕು ಅಂತ ಏನಿಲ್ಲ. ನಿಮ್ಮ ಮನೆ ಮುಂದ್ಗಡೆ ಒಂದು ಕೆಲವೊಂದು ಸಾರಿ ಆಕಳ ಓಡಾಡಿರುತ್ತೆ, ಆವಾಗ ಸಗಣಿ ಹಾಕಿರುತ್ತಲ್ಲ, ಅದನ್ನು ನೀವು ತಂದುಬಿಟ್ಟು ಒಣಗಿಸ್ಕೋಬೇಕು. ಒಂದು ತಿಂಗಳ ನಂತರ ಯೂಸ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಲಿಕ್ವಿಡ್ ಫರ್ಟಿಲೈಸರ್ ಥರ ನೀವು ಯೂಸ್ ಮಾಡಿಕೊಂಡ್ರೆ ಆವಾಗಿಂದ ಆವಾಗಲೇ ನೀವು ಯೂಸ್ ಮಾಡ್ಕೋಬೋದು.
ಕೊಡು.
ಹ್ಞೂ ಗಾರ್ಡನಿಂಗಲ್ಲಿ ಮಕ್ಕಳು ಕೂಡ ಕೈ ಜೋಡಿಸಿದ್ರೆ ತುಂಬಾ ಖುಷಿ ಅನಿಸುತ್ತೆ.
ಕೊಡು.
ನೋಡಿ, ನಾನು ಚೆನ್ನಾಗಿ ಬೆಳೆದಿರೋದನ್ನು ಎಲ್ಲನೂ ತೆಗ್ದೆ. ಹ್ಞೂ ತೊಗೊಂಡೋಗಿಡು. ಹಾಗೆ ಮೊನ್ನೆ ಅರ್ಬಿ ಇಟ್ಟಿದ್ನಲ್ಲ, ನಿಮಗೆ ತೋರಿಸಿದ್ದೆ, ಅದು ನೋಡಿ ಎಷ್ಟು ಚೆನ್ನಾಗಿ ಗ್ರೋ ಆಗ್ತಾ ಇದೆ ಅಂತ. ಇಲ್ಲಿ ನೋಡಿ, ಇದು ಕೂಡ ಗ್ರೋ ಆಗ್ತಾ ಇದೆ. ಸ್ವಲ್ಪ ಮೊಳಕೆ ಬಂದಿದ್ದಷ್ಟೇ, ಈಗ ತುಂಬ ಚೆನ್ನಾಗಿ ಗ್ರೋ ಆಗ್ತಾ ಇದೆ. ಇನ್ನೊಂದು ಫ್ರೆಂಡ್ಸ್, ಇದು ಕಿಚನ್ ವೇಸ್ಟ್ ಏನಿದೆಯಲ್ಲ, ಇದನ್ನು ನಾನು ತೊಗೊಂಡು ಬಂದಿದ್ದೀನಿ. ಇದನ್ನು ನಾನು ಈ ಒಂದು ಪಾಟ್ಗೆ ಶಿಫ್ಟ್ ಮಾಡ್ಕೊತೀನಿ. ಇದರಲ್ಲಿ ನಾನು ಗೊಬ್ಬರ ಮಾಡ್ತಾಯಿದ್ದೀನಿ. ಅಂದರೆ ಇದಕ್ಕೆ ಅಲ್ಲಿ ಕೊನೆಗೆ ಇದು ಖಾಲಿ ಇತ್ತಲ್ಲ, ಕೆಳಗಡೆ ಮಣ್ಣು ಹಾಕಿದ್ದೀನಿ. ಇದ್ರ ಮೇಲೆ ಸ್ವಲ್ಪ ಗಾರ್ಡನ್ ವೇಸ್ಟ್ ಹಾಕಿದ್ದೆ, ಇವಾಗ ಕಿಚನ್ ವೇಸ್ಟನ್ನು ಹಾಕ್ತಾಯಿದ್ದೀನಿ. ಇದಿಷ್ಟು ಹಾಕಿಬಿಟ್ಟು ಇದಕ್ಕೆ ಮೇಲೆಯಿಂದ ನಾನು ಮಣ್ಣನ್ನು ಹಾಕಿಬಿಡ್ತೀನಿ. ಮಣ್ಣು ಹಾಕಿ ಮುಚ್ತೀನಿ. ಇದ್ರ ಮೇಲೂ ಕೂಡ ಒಂದು ಸ್ವಲ್ಪ ಯಾವುದಾದ್ರೂ ಸೊಪ್ಪಿನ ಗಿಡಗಳನ್ನು ಬೆಳೆಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ರೀತಿಯಾಗಿ ಮಾಡೋದ್ರಿಂದ ನಮಗೆ ಗೊಬ್ಬರದ ಖರ್ಚು ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಮಾಡೋದು. ನಾನು ಯಾವಾಗಲೂ ಹೇಳಿದ್ದೀನಿ ನಿಮಗೆ, ಈ ರೀತಿಯಾಗಿ ಪಾಟನ್ನು ನಾನು ಯಾವ ರೀತಿಯಾಗಿ ರೆಡಿ ಮಾಡ್ತೀನಿ ಅಂತ ತೋರಿಸಿದ್ದೀನಿ. ಈ ರೀತಿಯಾಗಿ ಮಾಡ್ಕೊಳ್ಳಿ, ನಿಮಗೆ ಪಾಟ್ ಕೂಡ ಹಗುರ ಆಗುತ್ತೆ, ಆಮೇಲೆ ನಿಮಗೆ ಗೊಬ್ಬರ ಕೂಡ ಸಿಕ್ಕತ್ತೆ, ಖರ್ಚು ಕೂಡ ಉಳಿಯುತ್ತೆ. ಅದಕ್ಕೋಸ್ಕರ ನೀವು ತರಕಾರಿ ಗಿಡ ಹಚ್ಕೋಬೋದು, ಹೂವಿನ ಗಿಡಗಳನ್ನ ಹಚ್ಕೋಬೋದು, ಯಾವ್ದು ಹಚ್ಕೊಂಡ್ರೂ ಏನೂ ಸಮಸ್ಯೆ ಆಗಲ್ಲ, ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಒಂದು ವಾರ ಬಿಟ್ಟು ನೀವು ಹಚ್ಕೊಂಡ್ರೂ ತೊಂದರೆ ಇಲ್ಲ. ಬೀಜ ಹಾಕೋದ್ರಿಂದ ಏನಾಗುತ್ತೆ, ಬೀಜ ಮೊಳಕೆ ಒಡೆದು ಅದು ಬೇರೆಲ್ಲ ಚೆನ್ನಾಗಿ ಬಿಟ್ಕೊಳೋದಕ್ಕೆ ಒಂದು ತಿಂಗಳಾದರೂ ಬೇಕು. ಅದಕ್ಕೋಸ್ಕರ ನೀವು ಈ ರೀತಿಯಾಗಿ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಹಾಗೆ ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳು ನೋಡಿ ಸಪೋರ್ಟ್ ಮಾಡಿ. Thank you. ನೋಡಿ, ನಾನು ಇವತ್ತು ಇಷ್ಟು ತರಕಾರಿ ತೆಗ್ದಿದ್ದೀನಿ, ಹಾಗೆ ಹೂಗಳನ್ನು ಕೂಡ ತೆಗ್ದಿದ್ದೀನಿ. ಇದೆಲ್ಲನೂ ನೀರಲ್ಲಿ ಹಾಕ್ತೀನಿ. ನನ್ನ ಮಗಳು ನೀರಲ್ಲಿ ಹಾಕ್ತೀನಿ ಅಂತ ಅಂದ್ಲು, ಹಾಗಾಗಿ ಇದಿಷ್ಟು ಹೂಗಳನ್ನ ತಕ್ಕೊಂಡಿದ್ದೀವಿ. ಬೆಳಿಗ್ಗೆ ನಾನು ಪೂಜೆಗೆ ಹೂಗಳನ್ನೆಲ್ಲ ತೆಗ್ದಿದ್ದೀನಿ. ಒಂದಿಷ್ಟು ಮೆಣಸಿನ್ಕಾಯಿ, ಬದನೆಕಾಯಿ, ಒಂದು ಹಾಗಲಕಾಯಿ ಸಿಕ್ತು. ಇದು ಇವತ್ತಿನ ನಮ್ಮ ಒಂದು ತರಕಾರಿ ಮತ್ತು ಹೂವುಗಳು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಬಾಯ್ ಫ್ರೆಂಡ್ಸ್. ಬಾಯ್ ಮಾಡ್ಸಿರಿ.
ಬಾಯ್.